K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮೂರನೇ ವರ್ಷದ ಮಾತಂಗೇಶ್ವರಿ ದೇವಿಯ ಕುಂಭೋತ್ಸವ ಇದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮದಲ್ಲಿ ಶ್ರೀ ಮಾತಂಗೇಶ್ವರಿ ಮಾತಂಗೇಶ್ವರಿಯ ಕುಂಭೋತ್ಸವದ ಅಂಗವಾಗಿ ಮೂರನೇ ವರ್ಷದ ಕುಂಭೋತ್ಸವಕ್ಕೆ ಊರಿನ ಎಲ್ಲ ಭಕ್ತಾದಿಗಳು ಕುಂಭವನ್ನು ಮೆರವಣಿಗೆ ಮಾಡುವುದರ ಮೂಲಕ, ಕುಂಭವನ್ನು ಹರಕೆಯ ಮೂಲಕ ಆ ದೇವಿಗೆ ಅರ್ಪಿಸುವುದರ ಮೂಲಕ ಮತ್ತು ಉಡಿ ತುಂಬುವ ಕಾರ್ಯಕ್ರಮವೂ ಸಹ ಜರುಗುತ್ತದೆ ಎಂದು ಗ್ರಾಮದ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು ಮತ್ತು ಸದಸ್ಯರು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಒಳಗೊಂಡು ಇಂದು ಈ ಒಂದು ಗ್ರಾಮದ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಸೇರಿ ಕಮಿಟಿಯಾಗಿ ಮಾತನಾಡಿ, ಈ ರೀತಿಯಾಗಿ ನಾವು ಪ್ರತಿ ವರ್ಷ ನಡೆಸ್ಕೊಂಡು ಬಂದಿದ್ದೀವಿ. ಅಂದ್ರೆ ಮೂರನೇ ವರ್ಷ ನಡೆಸ್ಕೊಂಡು ಬಂದಿದ್ದೀವಿ. ಮಾತಂಗೇಶ್ವರಿಯ ಇತಿಹಾಸ ಹೇಳ್ಬೇಕಂತಂದ್ರೆ ಹಂಪೆಯ ಇತಿಹಾಸ ಒಂದು ನಾವು ಇಲ್ಲಿ ಉತ್ತಿನ ಯಲ್ಲಮ್ಮ ದೇವಿ ದೇವಸ್ಥಾನದ, ಅಂದ್ರೆ ಉತ್ತಿನ ಯಲ್ಲಮ್ಮ ದೇವಿ ದೇವಸ್ಥಾನದ ಜಾತ್ರೆ ಮಹೋತ್ಸವವು 12ನೇ ತಾರೀಕು ನಡೆಯುತ್ತೆ, ನಮ್ಮ ಕುಂಭೋತ್ಸವವು 7ನೇ ತಾರೀಕೆ ನಡೆಯುತ್ತೆ ಅಂತ ನಂದೇಳಿ 5 ದಿನ ಮುಂಚಿತವಾಗಿ ಈ ಕುಂಭೋತ್ಸವ ನಡೆಯುತ್ತೆ. ಈ ಕುಂಭೋತ್ಸವಕ್ಕೆ ಆ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮಸ್ಥರು ಎಲ್ಲರೂ ಪಾಲ್ಗೊಂಡು ಈ ಕುಂಭೋತ್ಸವಕ್ಕೆ ಭಾಗವಹಿಸಿ ಹರಕೆಯನ್ನು ತೀರಿಸಿಕೊಳ್ಳುವುದರ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ಕಿಷ್ಟಪ್ಪ ಗೌರವ ಅಧ್ಯಕ್ಷರು ಮಾತನಾಡಿ, ಅದರ ಪ್ರಯುಕ್ತವಾಗಿ ಕೆ ಯಲ್ಲಪ್ಪ ಅಧ್ಯಕ್ಷರು ಮಾತನಾಡಿದರು ಮತ್ತು ಅಲ್ಲದೆ ಲಂಕೇಶ್ ತಳವಾರವರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ತಿಮ್ಮಪ್ಪ RM ಗ್ರಾಮಸ್ಥರು ಅವರು ಸಹಿತ ಈಗ ಈ ಸಂದರ್ಭದಲ್ಲಿ ಪಾಲ್ಗೊಂಡು ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ಅಯ್ಯಪ್ಪ ಕಂಪ್ಯೂಟರ್ ಆಪರೇಟರ್ ಅಂತ ನಂದೇಳಿ ಅಂಗವಿಕಲರಿದ್ದಾರೆ, ಅವರು ಸಹಿತ ಭಾಗವಹಿಸಿದ್ದು ಮಾತನಾಡಿದ್ದು ಸಹ ಉಂಟು. ಈ ಒಂದು ಸಂದರ್ಭದಲ್ಲಿ ಗೋವಿಂದಪ್ಪ ಗ್ರಾಮಸ್ಥರು ಸಹ ಪಾಲ್ಗೊಂಡಿದ್ರು. ಅದೇ ರೀತಿಯಾಗಿ ಯಲ್ಲಪ್ಪ ಗ್ರಾಮ ಪಂಚಾಯತ್ ಸದಸ್ಯರು ಸಹ ಪಾಲ್ಗೊಂಡು ಸಂಪೂರ್ಣವಾದ ಮಾಹಿತಿಯನ್ನ ಈ ನಮ್ಮ ಚಾನಲ್ಗೆ ತಿಳಿಸಿದ ಮೇಲೆ ಇದನ್ನು ಗ್ರಾಮಸ್ಥರು ಎಲ್ಲರೂ ಒಳಗೊಂಡು ಒಂದು ಯಶಸ್ವಿಯಾಗಿ ಯಾವುದೇ ಜಾತಿ ತಾರತಮ್ಯ ಇಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ನಂದೇಳಿ ಈ ಗ್ರಾಮಸ್ಥರು ಈ ಒಂದು ಸಂದರ್ಭದಲ್ಲಿ ಹೇಳಿರುತ್ತಾರೆ. K J NEWS INDIA ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗು.
ಪ್ರಯುಕ್ತವಾಗಿ ಈಗ ಬೇಟೆಗಳನ್ನು ಮತ್ತೆ ಬಲಿ ಕೊಡ್ತಕ್ಕಂಥದ್ದು ಅಂತ ದೊಡ್ಡ ವ್ಯವಸ್ಥೆಯಾಗಿ ಕಂಡು ಬರ್ತಾ ಇದೆ. ಈ ರಾರಾವಿ ಗ್ರಾಮದಲ್ಲಿ ನೀವು ಯಾವ ರೀತಿಯಾಗಿ ಆಚರಣೆ ಮಾಡ್ತೀರಿ?
ಇಲ್ಲಿ ಬಂದು ರಾರ ಗ್ರಾಮದಲ್ಲಿ ಮಾತಂಗೇಶ್ವರಿ ಬಂದು ಯಾವುದೇ ಹರಕೆಗಳು ಇರೋದಿಲ್ಲ. ಮರಿ ಆಗಲಿ, ಕೋಣ ಆಗಲಿ, ಕುರಿ ಆಗಲಿ, ಹಿಂಸೆ ಬಲಿ ಹಿಂಸೆ ಮಾಡೋದಿಲ್ಲ.
ಪ್ರಾಣಿ ಹಿಂಸೆ ಇಲ್ಲ,
ಹಂಗಾಗಿ ಯಮ್ಮ ಬಂದು ಶ್ರೇಷ್ಠತೆ ಏನಂದ್ರೆ ಯಾವುದೇ ಇದು ರಕ್ತದ ಗಾಯ ಆಗಲಾರ್ದಂಗೆ ಯಮ್ಮನ ಪೂಜೆ ಮಾಡುವಂಥ ಬರೇ ಸಿಹಿ ಪದಾರ್ಥದಲ್ಲೇ ಯಮ್ಮ ಪೂಜೆ ಮಾಡ್ತಾರೆ.
ಹೋಳಿಗೆ, ಹುಗ್ಗಿ ಈ ಥರ ಪದಾರ್ಥ.
ಹೌದು, ಅದೇ ರೀತಿಯಲ್ಲಿ ಪೂಜೆ ಮಾಡ್ತಾರೆ.
ತಾವು ಏನು ಹೇಳಕ್ಕೆ ಇಷ್ಟಪಡ್ತದ್ರಿ ಈ ಜಾತ್ರೆಯ ಪ್ರಯುಕ್ತವಾಗಿ?
ಎಲ್ಲರಿಗೂ ನಮಸ್ಕಾರ. ನಾವು ಗ್ರಾಮಸ್ಥರು, ರಾರಾವಿ ಗ್ರಾಮಸ್ಥರು. ಇದು ಮಾತಂಗೇಶ್ವರಿ ಉತ್ಸವ ಆಚರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅಲ್ಲ, ಎಲ್ಲಮ್ಮನ ಜಾತ್ರೆ ಇದೆ ಹುಣ್ಣಿಮೆ ದಿನ. ಇದು ಏನು ಅದಕ್ಕಿಂತ ಮುಂಚಿತವಾಗಲ್ಲ, ಅದ್ರ ಹಿಂದಿನಿಂದನ
ಇದು ಯಲ್ಲಮ್ಮನ ಜಾತ್ರೆ ಇನ್ನೂ 5 ದಿನ ಇರುತ್ತೆ. ಇದು 7ನೇ ತಾರೀಕಾದರೆ ಯಲ್ಲಮ್ಮನ ಜಾತ್ರೆ 12ನೇ ತಾರೀಕಿಗೆ ಇದೆ. ನಾವು ಭಾರತ ಹುಣ್ಣಿಮೆಯಿಂದ 5 ದಿನ ಮುಂಚಿತವಾಗಿಯೇ ಇದು ಮುಹೂರ್ತ ಇದೆ. ಎಲ್ಲ ಪ್ರತಿ ವರ್ಷನೂ ಇದೇ ಥರನೇ ನಾವು ಮಾಡೋದು. ಭಾರತ ಹುಣ್ಣಿಮೆಕಿಂತ ಮುಂಚೆಕೇ ಇದು 5 ದಿನ ಮುಂಚೆಕೇ ನಾವು ಇದನ್ನು ಮಾಡೋದು. ಮಾತಂಗೇಶ್ವರಿ ಕಮಿಟಿಯವರು ಏನು ಮಾಡಿದ್ದಾರೆ ಅದನ್ನೇ ನಾವು ಇದು ಮುಂದಾಗಲಿ ಇವಾಗಲಿ ಉಪಯೋಗಿಸ್ಕೊಂಡು ಹೋಗ್ತೀವಿ.
ಇದೇ ರೀತಿಯಾಗಿ ಮುಂದೆ ನಡೆಸ್ಕೊಂಡು ಹೋಗ್ತಾರೆ.
ಇದೇ ಎಲ್ಲೆಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು RM Thimmappa ಅಂತ, ಗ್ರಾಮಸ್ಥರು, ರಾರಾವಿ ಗ್ರಾಮಸ್ಥರು.
ಈ ರಾರಾವಿ ಗ್ರಾಮದಲ್ಲಿ ಮಾಂತೇಶ್ವರಿ ದೇವಿ ಮಾತಂಗೇಶ್ವರಿ ದೇವಿದು ಕುಂಭೋತ್ಸವ ಮತ್ತು ಏನು ಜಾತ್ರೆ ಉತ್ಸವ, ಇದ್ರ ಪ್ರಯುಕ್ತವಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ರಿ? ಎಷ್ಟನೇ ವರ್ಷದ ಇದು ನಡೀತಾ ಇರೋದು?
ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಮೊದಲಿಗೆ ದೇವಿ ಸ್ತೋತ್ರ ಮಾಡಿ ನಾವು ಇದನ್ನು ಪ್ರಾರಂಭ ಮಾಡ್ತಿದ್ದೇವೆ. ಇದು ಸ್ಥಳ ಪುರಾಣದ ಪ್ರಕಾರ ಸುಮಾರು ಇತಿಹಾಸವಿರುವ ಈ ದೇವಸ್ಥಾನ ಶ್ರೀ ಉತ್ತಿನೆಲ್ಲಮ್ಮ 100ನೇ ವರ್ಷದ ಜಾತ್ರೆಯಿಂದ ಇದು ಪೂರ್ವ ಪುರಾಣ ಪುಣ್ಯಕಥೆಗಳಿಂದ ದೇವಿ ಯಲ್ಲಮ್ಮವನ ಮುಂದೆನೇ ಮಾತಂಗೇಶ್ವರಿ ಪ್ರತಿಷ್ಠಾಪನೆ ಅವತ್ತಿಗೆ ಆಗಿದೆ. ಆ ಒಂದು ಹಿರಿಯರ ಸ್ಥಳ ಪುರಾಣದ ಒಂದು ಪ್ರಕಾರ ನಾವು ಈ 3ನೇ ವರ್ಷದ ಕುಂಭ ಕಳಸ ಗಂಗೆ ಮಹೋತ್ಸವ ಹೋಮ ಪೂಜೆನ ನಾವು ಶ್ರೀ ಪೂರ್ಣಾನಂದ ಭಾರತಿ ಸ್ವಾಮೀಜಿಯವರ ಅಪ್ಪಣೆ ಮೇರೆಗೆ ಈ ಕಾರ್ಯಕ್ರಮವನ್ನು ನಮ್ಮ ಸರ್ವ ಜನಾಂಗದ ಸಮ್ಮುಖದಲ್ಲಿ ನಮ್ಮ ಗುರು ಹಿರಿಯರ, ನಮ್ಮ ಮಾದಿಗ ಜನಾಂಗದ ಪ್ರಮುಖರು ಹಾಗೂ ಊರಿನ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಅವರ ಅಪ್ಪಣೆ ಮೇರೆಗೆ ಈ 3ನೇ ವರ್ಷದ ಕಾರ್ಯಕ್ರಮವನ್ನು ನಾವು ಈ ವರ್ಷ ಮಾಡ್ತಿದ್ದೇವೆ.
ತಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಪ್ಪ ಅಂತ.
ಈ ಏನು ಕಮಿಟಿಗೆ ಏನಾದರೂ ಇದಾಗಿದ್ರೆ ಹೆಂಗೆ?
ನಾವು ಕಮಿಟಿಗೆ ಗೌರವಾಧ್ಯಕ್ಷರಾಗಿವಿ. ಅಧ್ಯಕ್ಷರು ಕೆ ಯಲ್ಲಪ್ಪ, ಕಾರ್ಯದರ್ಶಿ. ಇದೆಲ್ಲ ಒಂದು ಬೋರ್ಡ್ ಮಾಡಿದ್ದೇವೆ. ಅದನ್ನು ಸರ್ಕಾರ ಕಾನೂನು ಪ್ರಕಾರ ಏನು ಮಾಡೋಕೆ ಅದು ಬಾಡಿ ಮಾಡಿ ಅದು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಸರ್ಕಾರ ಸಮ್ಮುಖದ ಆಜ್ಞಾನುಸಾರವಾಗಿ ನಾವು ಈ ಕಾರ್ಯಭಾರಗಳೆಲ್ಲ ಮಾಡ್ತಾನೆ ಇದ್ದೀವಿ ನಾವು.
Thank you. ಏನು ಹೇಳಕ್ಕೆ ಇಷ್ಟಪಡ್ತಿದ್ರಿ ಈ ಒಂದು ಜಾತ್ರೆಯ ಮಹೋತ್ಸವ ಅಂಗವಾಗಿ?
ನಾವೇನೇ ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ರಾರಾವಿ ಗ್ರಾಮದ ಶ್ರೀ ಉತ್ತಿನಲ್ಲಮ್ಮ ದೇವಸ್ಥಾನ ಹತ್ರ ಇರುವ ಶ್ರೀ ಮಾತಂಗೇಶ್ವರ ದೇವಸ್ಥಾನ 3ನೇ ವರ್ಷದ ಕುಂಭ ಮಹೋತ್ಸವ ನಡೀತಿದೆ. ಆದ್ದರಿಂದ ಸರ್ವ ತಾಲೂಕಿನ ಜನಾಂಗದವರೆಲ್ಲರಿಗೂ ಈ ಜಾತ್ರೆಗೆ ಸ್ವಾಗತವನ್ನು ಕೋರ್ತೇವೆ. ಇದರ ವಿಶೇಷ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಕೃಷ್ಣ ದೇವರಾಯ ಒಡೆಯರಿನ ಕಾಲದಿಂದಲೂ ಮಾದಿಗರು ಇದೇ ರಾಜ್ಯದಲ್ಲಿ ನೆಲೆಸಿದ್ದಾರೆ. ಆಗಲಿಂದಲೂ ಮಾತಂಗೇಶ್ವರಿ ನೆಲೆ ಈ ರಾಜ್ಯದಲ್ಲಿದೆ. ನಾವು ಇದು ಹೇಳ್ಬೇಕಾದ್ರೆ ಹಂಪಿಯಲ್ಲಿ ಒಂದು ದೇವಸ್ಥಾನ ಇದೆ, ಗುಡ್ಡದಲ್ಲಿ ಒಂದು ಬೆಟ್ಟದಲ್ಲಿ. ಸುಮಾರು ವರ್ಷಗಳ ಇತಿಹಾಸ ಇದೆ ಇದು. ಇದುವರೆಗೂ ಯಾವ ವಾಹಿನಿಯವರಾಗಿರ್ಬೋದು, ವಾರ್ತೆಯವರಾಗಿರ್ಬೋದು, ಚಾನಲ್ವರಾಗಿರ್ಬೋದು ಇದನ್ನು ಬೆಳಕಿಗೆ ತಂದಿಲ್ಲ. ಆದ ಕಾರಣ ನಾವು ಕೇಳೋದು ಇಷ್ಟೇ ಏನಂದರೆ, ಈ ಜನಾಂಗದ ಒಂದು ಇತಿಹಾಸ ಇದೆ, ಅದನ್ನು ಇಡೀ ಕರ್ನಾಟಕದ ಜನತೆಗೆಲ್ಲ, ಇಡೀ ದೇಶದ ಜನತೆಗೆ ಗೊತ್ತಾಗಬೇಕು. ಮಾತಂಗೇಶ್ವರ ನೆಲೆ ಏನೆಂಬುದು ಜನಗಳು ತಿಳಿಯಬೇಕು. ಆದ್ದರಿಂದ ದಯಮಾಡಿ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ನಾಳೆ ನಡೆಯುವಂಥ 7ನೇ ತಾರೀಕು ನಡೆಯುವಂಥ ಕುಂಭ ಮಹೋತ್ಸವ, ಮಾತಂಗೇಶ್ವರ ಕುಂಭ ಮಹೋತ್ಸವಕ್ಕೆ ತಾಲೂಕಿನ ಎಲ್ಲ ಸಮುದಾಯದ ಜನಾಂಗಗಳು, ಹಿರಿಯರು, ಎಲ್ಲ ನಮ್ಮ ಸಮುದಾಯ ಯುವಕರು ಬಂದು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ಅಲ್ಲ, ಮಾತಂಗೇಶ್ವರಿ ಅಂತಂದರೆ ಅಲ್ಲಿ ಮಾತಂಗೇಶ್ವರಿ ಬೆಟ್ಟ ಅಂತನಂದೇಳಿ ಹಂಪೆಯಲ್ಲಿ ಇತಿಹಾಸ ಇದೆ. ಆ ಹಂಪಿಗೆ ಹೋದವರು ಮಾತಂಗಿ ಬೆಟ್ಟಕ್ಕೆ ಹೋಗ್ಲಾರ್ದವರು ಮಾತೇ ಇಲ್ಲ ಅಂತನಂದೇಳಿ ಮಾತಾಡ್ತಾರೆ. ಇಲ್ಲಿ ಅಂಥ ಒಂದು ದೇವಸ್ಥಾನ ಈ ಸಿರುಗುಪ್ಪ ತಾಲೂಕಿನಲ್ಲಿ, ಅದು ಒಂದು ಚಿಕ್ಕ ಒಂದು ಗ್ರಾಮ, ಯಾವುದು ರಾರಾವಿ ಎಂಬತಕ್ಕಂಥ ಗ್ರಾಮದಲ್ಲಿ.
ಹೌದು,
ಈ ಇತಿಹಾಸ ಏನಾದರೂ ನೀವು ಹೇಳಕ್ಕೆ?
ಈ ಇತಿಹಾಸ 100 ವರ್ಷಗಳ ಹಿಂದಿನಿಂದ ಐತಂತ ನಮ್ಮ ಪೂರ್ವರು ಹೇಳ್ತಾ ಇದ್ದಾರೆ, ನಾವು ನೋಡಿಲ್ಲ. ಸುಮಾರು ವರ್ಷಗಳಿಂದ ಇಲ್ಲಿ ಇತ್ತು ಅನ್ನೋದಾಗಿ ನಮಗೆ ಗೊತ್ತಿರುವಂಥ ವಿಚಾರ. ಈಗ ನಾವು ನಮ್ಮ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಒಂದು ಈಗ 3 ವರ್ಷ ಕೆಳಗಿಂದ ನಾವು ದೇವಸ್ಥಾನ ನಿರ್ಮಾಣ ಮಾಡಿ ವರ್ಷ ಕುಂಭ ಮಹೋತ್ಸವ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನ ಇತಿಹಾಸ 4 ಜನ ತಿಳಿಬೇಕಂತ ನಿಮ್ಮಂಥ ಇದು ನ್ಯೂಸ್ನವರು ಇದಕ್ಕೆ ಸಹಕಾರ ಕೊಡ್ಬೇಕಂತ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ಅಲ್ಲ, ಈಗ ಕುಂಭ ಮಹೋತ್ಸವ ಮಾಡಿದ್ಮೇಲೆ ಈಗ ಉದಾಹರಣೆಗೆ ಮೊನ್ನೆ ಕುಂಭ ಮಹೋತ್ಸವ ಯಾವುದು ಜಾತ್ರೆ ನಡೀತು, ಅಂಬಾಮಠದ ಜಾತ್ರೆ ನಡೀತು. ತದನಂತರ ಇಲ್ಲಿ ಬಲ್ಕುಂದಿಯಲ್ಲಿ ಒಂದು ಜಾತ್ರೆ ನಡೀತು. ಅದು ಕುಂಭ ಪ್ರಯುಕ್ತದಲ್ಲಿ ಬೇಟೆ ಅದು ಇದು ಅಂತಂದೇಳಿ ಇದು ಮಾಡ್ತಾರೆ.
ಈ ಎಮ್ಮ ಬಂದು ಇದರ ವಿಶೇಷ ಏನಂದರೆ, ಈ ಅಮ್ಮಗ ಬಲಿ ಆಗಲಿ ಯಾವುದೂ ಇಲ್ಲ, ಅರ್ಪಣೆ ಇಲ್ಲ.
ಇದರ ವಿಶೇಷ ಏನು?
ಈ ಅಮ್ಮ ಬಂದು ಬರೀ ಪ್ರಸಾದ, ಸಿಹಿ ಪ್ರಸಾದ ಮಾತ್ರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.